ನಿಮ್ಮ ಅಭಿಪ್ರಾಯ ಎಂತ?
ನಮ್ಮ ಅಭಿಪ್ರಾಯ ಓನ್ಲಿ ಮೋದಿ.
ಮೋದಿ. ಮೋದಿಯವರು ಯಾಕೆ ಮೋದಿ ಅವರು ಯಾಕೆ?
ಮೋದಿ. ನಮ್ಮ ದೇಶಕ್ಕಾಗಿ, ನಮಗೋಸ್ಕರ, ನಮ್ಮ ದೇಶಕ್ಕೋಸ್ಕರ, ನಮ್ಮ ಯುವ ಪೀಳಿಗೆಗೋಸ್ಕರ, ನಮ್ಮ ಮಕ್ಕಳ ಮೊಮ್ಮಕ್ಕಳಿಗೋಸ್ಕರ ಅವರು ಬೇಕೇ ಬೇಕು.
ಅಲ್ಲಮ್ಮ, ಕಾಂಗ್ರೆಸ್ನವರು ಈ ಸಲ ನಮಗೆ ಗ್ಯಾರಂಟಿ ಕೊಟ್ರಲ್ಲಮ್ಮ, ಒಳ್ಳೊಳ್ಳೆ
ನಮಗೆ ಬೇಡ. ದೇವರ ಆರೋಗ್ಯ ಕೊಟ್ಟಿದ್ದಾರೆ, ಕೈಕಾಲು ಕೊಟ್ಟು ದುಡ್ಡು ತಿಂತೇವೆ. ಆ ಗ್ಯಾರಂಟಿಯಿಂದ ಇನ್ನೊಬ್ಬರಿಗೆ ಪೆಟ್ಟಾಗುತ್ತೆ.
ಹೌದಾ? ಆ ಗ್ಯಾರಂಟಿ ಯಾವ್ದು ತಗೊಳ್ತಿಲ್ವಾ ನೀವು?
ಇಲ್ಲ, ಏನ್ ತಗೊಳ್ತಿಲ್ಲ.
2000 ಬರ್ತಾ ಇಲ್ವಾ?
ಇಲ್ಲ, ಬಿಲ್ಕುಲ್ ತಗೊಳ್ತಿಲ್ಲ.
ಮೋದಿ 2 ವರ್ಷ ಸಾಕಂತ ಹೇಳ್ತಾರೆ, ಇನ್ನೂ ಅವರಿಗೆ ಮೋದಿ ಅವರಿಗೆ ಅವಕಾಶ ಕೊಡುದು, ಬೇರೆಯವರಿಗೆ ಕೊಡ್ಲಿಕ್ಕೆ ಆಗುದಿಲ್ವಾ?
ಬೇರೆಯವರಿಗೆ ಕೊಟ್ರೆ ದೇಶ ಮಾರ್ತಾರೆ ಸರ್.
ಬೇರೆಯವರಿಗೆ ಕೊಟ್ರೆ ಮೋದಿ ಅವರಿಗೆ ಕೊಟ್ರೆ
ದೇಶ ಮಾರ್ತಾರೆ. ಖಂಡಿತ ನಾವು ಸೇಫ್.
ಅದರಲ್ಲಿ ಈಗ ನೀವು ಪಕ್ಕ ಗೆಲ್ಸೋದು ಯಾರನ್ನ?
ಚೌಟ.
ಚೌಟರ್ ಅವರಿಗೆ ಪದ್ಮರಾಜ್ ಅವರಿಗೆ ಒಪ್ಪಿಗೆ ಕೊಡಲ್ಲ?
ಖಂಡಿತ. ಕೊಡಲ್ಲ.
ಯಾಕೆ ಚೌಟರ್ ಅವರು?
ಅವರು ಬಿಜೆಪಿಗೆ ಬಂದಿದ್ರೆ ಕೊಡ್ತಿದ್ವಿ ಖಂಡಿತ.
ಓಟ್ ಬರ್ತನತ್ತ ನಮ್ಮ ಊರ್ದಕ್ಕನ ಪರವಾಗಿ
ಓಟ್ ಬತ್ತನ್ನ ಓಟ್ ಏರಿಯಾಗಳ ಓಟ್ ಮಾಡುಜಿ ನೋಡಿ. ಎಷ್ಟೋ ವರ್ಷದಿಂದ ಬಿಸಿಲು ಬಿಸಿಲು ಬರ್ಲಿ ಮಳೆ ಬರ್ಲಿ, ಅದು ಮೀನುಗಾರರ ಬಗ್ಗೆ ಯಾರು ಮಾತನಾಡುದಿಲ್ಲ, ಯಾರು ಕೇಳುದೇ ಇಲ್ಲ. ಮತ್ತೆ ನಾವ್ಯಾಕೆ ಮತ ಹಾಕ್ಬೇಕು?
ಇದು ಯಾರ ತಪ್ಪು? ಸರ್ಕಾರದ ತಪ್ಪು, ನಮ್ಮ
ಸರ್ಕಾರದ ತಪ್ಪಲ್ಲ, ಸರ್ಕಾರದ ತಪ್ಪು. ಯಾರು ಇಲ್ಲಿ ಎಲೆಕ್ಷನ್ ನಿಲ್ತಾರೆ, ಯಾರು ವಿನ್ ಆಗ್ತಾರೆ, ಅವ್ರದ್ದು ತಪ್ಪು.
ಹಾಗಾದ್ರೆ ಈಗ ನಿಮ್ಮ
ಓಟ್ ಬರುವಾಗ ಓಟ್ ಕೇಳಿ ಓಟ್ ಮಾಡ್ಕೊಂಡು ಹೋಗ್ತಾರೆ. ಸರಿ, ನಮಗೆ ಏನ್ ಮಾಡಿದ್ದಾರೆ ಇಲ್ಲಿ? ಮೀನುಗಾರರಿಗೆ ಏನ್ ಮಾಡಿದ್ದಾರೆ?
ಆಶ್ವಾಸನೆ ಕೊಟ್ಟು ಏನು ಕೆಲಸ
ಏನಿಲ್ಲ, ಖಾಲಿ ಆಶ್ವಾಸನೆ ಮಾತ್ರ. ಎಷ್ಟೋ ವರ್ಷ ಆಯ್ತು ಆಶ್ವಾಸನೆ ಕೇಳಿ ಕೇಳಿ ನಮ್ಗೆ ಸಾಕಾಗಿ ಹೋಗಿದೆ.
ನೀವು ಯಾರ ಬಗ್ಗೆ ಹೇಳ್ತಾ ಇದ್ದೀರಿ ಇವಾಗ?
ಎಲ್ಲ ಯಾರೇ ಆಗ್ಲಿ, ಯಾವ ಪಾರ್ಟಿ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಬಿಜೆಪಿ ಆಗ್ಲಿ, SDP ಆಗ್ಲಿ, ಜನತಾದಳ ಆಗ್ಲಿ, ಯಾವ ಪಾರ್ಟಿ ಆಗ್ಲಿ, ನಮ್ಗೆ ಮೀನುಗಾರರಿಗೆ ಯಾವ ಏನು ಫೆಸಿಲಿಟಿ ಕೊಟ್ಟಿದ್ದಾರೆ?
ಓಟ್ ಹಾಕಿಲ್ಲ ನೀವು?
ಹಾಕಿದ್ದೇವೆ, ಇನ್ನು ಹಾಕುದಿಲ್ಲ. ಇನ್ನು ಯಾಕೆ ಹಾಕ್ಬೇಕು? ನಮ್ಗೆ ಏನು ಫೆಸಿಲಿಟಿ, ನಮ್ಗೆ ಯಾಕೆ ಪ್ರಯೋಜನ ಇಲ್ಲ ಅಂದ್ರೆ ನಮ್ಮ ಓಟ್ ಯಾಕೆ?
ಯಾರು ಬಂದ್ರೆ ಇಷ್ಟವರೆಗೆ ಮಾಡ್ಲಿಲ್ಲ ಅಲ್ಲ, ಯಾರು ಬಂದ್ರೆ
ಯಾರು ಬಂದ್ರೆ ಒಳ್ಳೇದಂತ? ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಇಬ್ಬರು ಇದ್ದಾರೆ.
ಕಾಂಗ್ರೆಸ್ ಬಂದ್ರೆ ಒಂದೇ, ಕಾಂಗ್ರೆಸ್ ಬಂದ್ರೆ ಒಳ್ಳೇದು.
ಕಾಂಗ್ರೆಸ್
ಕಾಂಗ್ರೆಸ್ ಬಂದ್ರೆ ಒಳ್ಳೇದು.
ಯಾಕೆ ಬಿಜೆಪಿ ಬಂದ್ರೆ? ಬಿಜೆಪಿ ಬಂದ್ರೆ ಅವ್ರು ಮಾಡ್ಬೋದಲ್ವಾ?
ಮಾಡಿದ್ರೆ, ಯಾರು ಬಂದ್ರೆ ಮಾಡಿದ್ರೆ ಅದು ಏನ್ ಮಾಡಿದ್ದಾರೆ ಇಷ್ಟವರೆಗೆ? ಏನ್ ಮಾಡಿದ್ದಾರೆ?
5 ಗ್ಯಾರಂಟಿ ನಿಮ್ಮ ಮನೆಯಲ್ಲಿ ಬರ್ತಾ ಉಂಟು?
ಎಲ್ಲ ಬರ್ತಾ ಉಂಟು.
ಯಾವ್ದು ಬರ್ತಾ ಉಂಟು?
2000 ಬರ್ತಾ ಉಂಟು, ಮತ್ತೆ ಅಕ್ಕಿ ಹಣ ಬರ್ತಾ ಉಂಟು, ಎಲ್ಲ ಬರ್ತಾ ಉಂಟು.
ಅದು ಹೆಣ್ಣು ಮಕ್ಕಳಿಗೆ ಬರ್ತದೆ, ನಮಗೆ ಗಂಡಸರಿಗೆ ಎಂತ ಉಂಟು?
ಯಾರಿಗೆ ಆಗದ್ರೆ ಮನೆಗೆಲ್ಲ ಬರುದು, ಹೆಣ್ಮಕ್ಳು ಆಗಿದ್ರೆ ಗಂಡ ಮನೆಗೆಲ್ಲ ಬರುದು. ಅದು ಮತ್ತೆ ಸಮುದ್ರಕ್ಕೆ ಹಾಕುದಲ್ಲ ಹೋಗಿ. ಅಲ್ಲ, ಈಗ ಕಾಂಗ್ರೆಸ್ ಕೊಟ್ಟಿದ್ದಾರೆ, ಈಗ ಸಿದ್ದರಾಮಯ್ಯ ಸರ್ಕಾರ ಯಾರು ಕೊಟ್ಟಿದ್ದಾರೆ? ಯಾವ ಸರ್ಕಾರ ಕೊಟ್ಟಿದೆ? ಇಷ್ಟ ಯಾರು ಕೊಡ್ಲಿಲ್ಲ. ಇದು ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಅವ್ರಿಗೆ ಓಟ್ ಕೊಡ್ಬೇಕು ನಾವು. ಯಾರು ಒಳ್ಳೆ ಮಾಡ್ತಾರೆ ಅವ್ರಿಗೆ ನಾವು ಓಟ್ ಕೊಡುದು. ಯಾರು ಬೇಕಾದ್ರೆ ಬರಲಿ, ಒಳ್ಳೆ ಅಭಿವೃದ್ಧಿ ಆಗಲಿ. ಅಲ್ಲ, ನಾವು ಬಿಜೆಪಿಯನ್ನು ದೂರದಲ್ಲ, ನಮಗೆ ಒಳ್ಳೆ ಯಾರು ಮಾಡ್ತಾರೆ ಅವ್ರಿಗೆ ನಾವು ಸಪೋರ್ಟ್ ಮಾಡಬೇಕು ನಮ್ಮಲ್ಲಿಗಾಗಿ.
ಅಲ್ಲ, ಕಾಂಗ್ರೆಸ್ ಹಾಕುದಂತ ಅಲ್ಲ ನಾವೆಲ್ಲ, ಒಳ್ಳೆ ಯಾರು ಮಾಡ್ತಾರೆ ಅವ್ರಿಗೆ vote.
ನಮ್ಮ ಮತ ನಮ್ಮ ದೇಶ.
ಈಗ 10 ವರ್ಷ ಆಯ್ತು, ಏನ್ ಮಾಡಿದ್ದಾರೆ ಇವರು?
ಒಂದು ವಿಷಯ ಹೇಳ್ತೇನೆ, ನನ್ನ ಗ್ಯಾರಂಟಿ, ಮೋದಿ ಅವರು ಹೇಳ್ತಾರೆ ನನ್ನ ಗ್ಯಾರಂಟಿ, ನನ್ನ ಗ್ಯಾರಂಟಿ. ಯಾವ ಗ್ಯಾರಂಟಿ ಪೂರೈಸಿದ್ದಾರೆ ಅವರು? 10 ವರ್ಷ ಯಾವ ಗ್ಯಾರಂಟಿ ಪೂರೈಸಿದ್ದಾರೆ? ಏನು 15 ಲಕ್ಷ ಆಗ್ತೇನೆ ಇಲ್ಲಿ. ಅವಳಿದ್ದಾಳೆ ಸ್ಮೃತಿ ಇರಾನಿ, ಗ್ಯಾಸ್ ದಂಡೆಗೆ 450 ಇತ್ತು. ಆ 50 ರೂಪಾಯಿ ಗ್ಯಾಸ್ ಇಲ್ಲಿ ಇಟ್ಟುಕೊಂಡು ಗ್ಯಾಸಿಗೆ ಈಗ ಯಾರು ಇಲ್ಲ.
ಪ್ರತಿಭಟನೆ ಮಾಡಿದ್ದಾರೆ. ಈಗ ಯಾರಿದ್ದಾರೆ?
ಕಾಂಗ್ರೆಸ್ ಗೆಲ್ಬೇಕು.
ಕಾಂಗ್ರೆಸ್ ಈಗ ಸಿದ್ದರಾಮಯ್ಯ ನಾವು MP vote ಅವ್ರಿಗೆ ಹಾಕುದು. ಯಾರಿಗಾಗಿ? ಸಿದ್ದರಾಮಯ್ಯಗೆ, ಸಿದ್ದರಾಮಯ್ಯಗೆ.
ದರ್ಶನ್ ಬ್ಲಾಕ್ ಸ್ಟೋನ್ ಅಗರಬತ್ತಿ ಕಡೆಯಿಂದ ನಿಮಗೊಂದು ಗಿಫ್ಟ್ ತಗೊಳ್ಳಿ.
ಕರ್ನಾಟಕದಲ್ಲಿ ನಂಬರ್ 1.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.